ಮೊದಲ ನಂದ.
ಅಂಡರ್ ಬಾರ್ ಹೊರಗೆ ಬಿಡ್ತಿದ್ದಪ್ಪ, ಚಡ್ಡಿ ಐತಿ. ಅಂಡರ್ ಬಾರ್ ಹೊರಗೆ.
ಏ ಟೈಟಿ ಅದು, ಟೈಟಿ ಅಂತ ಹೇಳು.
ಏ ನೀ ಕಲ್ ಆಡ್ತಾರ ಹೋಗಿ ಬೇಡ, ಅಲ್ಲೇ ಹೋಗಿ ಕಲ್ ಹಚ್ಚಿಲ್ಲ ಅವ್ರು ನನಗೂ.
ಎಲ್ಲಿ ನೆಗಿತಿ ಅಲ್ಲಿ ಜಾಗದ ಮ್ಯಾಗ ಕಲ್ಲಿ, ನೀ ನಾಲ್ಕೇ ಕಲ್ ನೆಗಿ, ಜಾಗದ ಮ್ಯಾಗ ಕಲ್ ಕೇಳಿಸ್ ಅಲ್ಲೇ ಕುಂಡ್ರ ಅಲ್ಲೇ ಹೋಗಿ.
ಹಂಗ ಶಬಾಷ್.
ನೀ ಹೆಂಗ್ ನೆಗಿತಿ ನೆಗಿ ನೋಡ್.
ನೋಡ ತಡಿ.
ನೋಡೋನ್ ತಡಿಯಲ್ಲ, ಕಲ್ಲಿದೆ ಅದೇ ಕಲಿ.
ಹಚ್.
ಈಗ ಹೊಲ ಚಟ ಬೀಳ್ತಂತ ತಿಳ್ಕೊ, ಇದು ಖಂಡದಾಗ ಹೋಗಂಗಿಲ್ಲ, ಎಲ್ಲಿ ಹೋಗುದಿಲ್ಲ, ಕಲ್ಲಿ ಆ ಕಡೆ ಹೋಗೋದು ಆ ಕಡೆ ಹೋಗಂಗಿಲ್ಲ.
ಬರ್ತೀರ ಇಲ್ಲ ತಾಲೀಮ್ ಆಯ್ತ ಅಂದ್ರ ಹೋಕಾರ ನೋಡವ್ರ.
ಅವ ವಾ ಹೇಳ್ತಿರ್ತೇನಪ್ಪ ಮತ್ ನಾ.
ಹಾ
ಏನೋ ಒಂದ್ ಎಪ್ಪಿ ತಪ್ಪಿ ಏನೋ ಬ್ಯಾಲೆನ್ಸ್ ಹೋಗಿ ಹೋದ್ರ ಹೋಗ್ಬಿಟ್ಟು ಈ ಕಡೆ.
ಯಾರೋ ಮಳ್ಳ ಒಯ್ದ ನಿಮ್ ಊರಿಗೆ ಬಾ ತಾಲೀಮ್ಗೆ ಬಂದಾರ ಬರೋದ್
ಹಾ ಹೋದ್ರ ಅದಲ್ಲ ಚಲೋ. ನೀ ಪ್ರತಿಯೊಂದು ಕಲ್ಲು ಹೋಯ್ತಾನಂದ್ರ
ಏ ಪ್ರತಿಯೊಂದು ಓದಿನಿ ಈಗ.
ಬಿಟ್ಟು ಬಾ ಅಲ್ಲಿ ಮಂದಿ ಊರಿಗೆ ಬಾ ಅಂದ್ರ ಅಲ್ಲಿ ಬರಲ್ಲ
ಹೌದ್. ಮತ್ತ ಮತ್ತೆ ಎಲ್ಲ ಏನ್ ನೆಗಿಲಾತಿ ಎಲ್ಲ ಚಿನ್ನಿ
ಏ ಸುಗತಿ ಇಲ್ಲಿ.
ಏನಿಲ್ಲ.
ಹತ್ಕೊಂಡು ಅಲ್ಲಿ ಹೋಗಿದಿ ಇಲ್ಲಿ ಹೋಗಿದಿ
ಮ ನಿಮ್ ಊರಿಗೆ ಬಂದಾರ ಅವಸರ ಬರ್ತ ಬರೇ ಅವ ಬಂದಿಲ್ಲ ಇವ ಬಂದಿಲ್ಲ ಇದನ್ನ ಹೇಳ್ತೀರೇನ?
ನೀ ಬಾರಪ್ಪ, ಚಿನ್ನಿ ಹಚ್ತಿಲ್ಲಪ್ಪ. ಚಿನ್ನಿ ಹಚ್ಚ ಬತ್ತ ಆಗತ್ಲೆ.
ಏನ್ ಫೋನ್ ಹಚ್ತಿ ಮಳ ಹೋರಿ ಬರ್ಲಿಕ್ಕ ಮಾಡಿ
ಅಟ್ಯಾಂಗ ಹೊಡಿಲ್ಲ ನೀ ಅದ
ಸರಿ.
ಹೋಕಾರ ಅವ್ರ.
ಇಳಿಸುದನ್ನ ಚಿನ್ನಿ ಬರೇ ಪುಟ್ಟಿ ಬಾರ್ದ ಹಿಂಗ
ಊರಿಗೆ ಬಂದ್ರ ಕಿಮ್ಮತ್ತಿಲ್ಲ
ಇಳಿಸೋದ ಇಲ್ಲ ಇಲ್ಲಿ ಚೂಸಲಾಕತ್ತ.
ಬರೇ ಫೋನ್ ಹಚ್ತಾನ ಬರ್ತೀನಿ.
ಸಮಾಧಾನ ಲೆಕ್ಕಸ್ ನಡೀತೈತಿ.
ನೋಡ್ ಮಾತ್ ನೋಡ್ ಕಲ್ಲಿನ ಕೂಡ ಇದ ಕಲ್ಲ ನೀ ಪೂರ್ತಿ ಮಾಡಿಲ್ಲ ಮತ್ತ ನೆಗದಂಗ ಅಲ್ಲ.
ಏ ತೋ ತೋರು ತೋರು.
ಮತ್ತ ನೀ ಇದನ್ನ ಕಲ್ಲ ನೀ ಕಮಿಟಿ ಯಾರು ನೋಡೋದಂದ್ರ ಇದು ಕಲ್ಲೇ ಕೊಡುದಿಲ್ಲ ನಿನಗ ಅಮ್ಮ ಮತ್
ಇವತ್ತು ಹೊಂಟ ಅಳೋ ಮರ ಜೋಲಿಂಗ ನೀನ್ ಮುಂದ ಒಂದೊಂದ್ ಟೈಮ್ ನಿತ್ತ ಹಾಕಿನಲ್ಲ.
ಹೇಳಿ ಏ ಏ ಏ
ಯಾವ ಮಳ
ಕೇಳಲ್ಲೇ ಕರಣ.
ರಾಜಣ್ಣ ಬರ್ತೀರಿ ಏ ತಾಲೀಮ್ ಆಯ್ತಲ್ಲಿ ಎಲ್ಲಾರ್ದು.
ನಿನಗೆ ಹೇಳಿಲ್ಲ ನೀನ್ ನಾಕ ನೆಗಿ ಕರೆ
ಹರಿಸ್ತಾನೆ ಅಲ್ಲಿ.
ಯಾರ ನೋಡ ಇಬ್ರು ತಾಲೀಮ್
ಆಬೆ
ಚಲೋ ತಂಗ ನೆಗಿ
ಮಾಡ್ರಿ ಇನ್ ಇನ್ ಇಬ್ರು ಉಳ್ದಾರ ಏಳಿಗೆ.
ಬಸ್ ಬಿಡೋಣ ಬಿಡೋಣ. ಏ ಇವತ್ತ ಹೊಂಟ ಪ್ರಕಾಶನ ಕರಣ ಸುಳ್ಳಿಲ್ಲ ಇವತ್ತ ಹೊಂಟ ಮತ್ತ ತಾಲೀಮ್ ಮೂರ್ನಾಲ್ಕು ದಿನ
ಯಾವ ಬರ್ತೀರಪ್ಪ ಒಬ್ರು ಬರ್ಲಾರ
ಆಕೈತೆ ಹೇಳದ
ಮೂರ್ನಾಲ್ಕು ದಿನ
ನೀಲೋನ ಬಂದಿಲ್ಲ.
ಮನುಷ್ಯ ವೀಕ್ ಇತ್ತಂದ್ರ
ಎಲ್ಲಾರು ತಾಲೀಮ್ ಮಾಡ್ಲಾದ್ರ ಬೇಲೂರವ್ರು ಬಂದು ಅವ್ರು ಬಂದಾಗ್ರೆ ಬರ್ತ ಬರ್ರಿ ಮರ ಅವಸರ ನೀವು ಉಳ್ಕೆ ಟೈಮ್ದಾಗ ಹೆಂಗ್ ಹೆಂಗ್ ಮಾಡಿ
ಒಂದೊಂದ್ ಟೈಮ್ ಕರಣ ಇತ್ತಲ್ಲಿ ಆರಾಮ ಸರ್.
ಮನುಷ್ಯ ವೀಕ್ ಇತ್ತಂದ್ರ ಆಟ ಆಕೈತೆ ಹೇಳದ. ಅದ್ಯಾನ್ ನಿನಗೆ ಅಲ್ಲ ಎಲ್ಲಾರ್ಗಿ.
ಹತ್ತು ಮುಂದೆ.
ಮನುಷ್ಯ ವೀಕ್ ಇತ್ತಂದ್ರ ಹಂಗೆ ಅದು.
ಸರಿ ಸಾರ್.
ವೀಕ್ ಇತ್ತಂದ್ರ ಮನುಷ್ಯ
ಎಬಸ್ ಎಬಸ್ ಆದ್ರ ಯಾರ ಮ್ಯಾರ ಹೋಗದಿ ಆತ.
ಸರಿ.
ಇಲ್ಲಿ ಹೋಗುದು
ನೋಡಿ ಕಮಿಟಿ ಕೊಡಲ್ಲ.
ಅಲ್ಲಿ ಹಿಡ್ಕೊಂಡಲ್ಲ ಅವ ಕಡಂಗಿಲ್ಲ, ಯಾಕೆ ಹಳಿ ಕುಡ್ತಾವ ಕಮಿಟಿ
ಎಲ್ಲಿ ಹೋಗುದಿಲ್ಲ ಅವ ಕೈಯಂದ.
ಇವ ನಾವು ಕಲ್ಲ
ನೀ ತಗೊಂಡ ನೋಡ್ಗಿನಿ
ಹೋಲ್ ಮಗದ ಬಿಟ್ಟ ಎದ್ದಿದ್ ಪೂರ.
ಹಿಂಗ ತೊಡೆ ಅಂದ ಒತ್ತಿರ್ತಿ, ಹಿಂಗ್ ಒಯ್ದು ಹಿಂಗ್ ಹಿಡ್ದಿರಂಗಿಲ್ಲ, ಹಿಂಗ್ ಏನ್ ಹೋಗಿರ್ತಿ
ಹಾ
ಹಲೋ ನಾ ಹೇಳಣ.
ಹಿಂಗೆ ಎಳ್ದು ಬಿಡ್ತಿ ಅಲ್ಲಿದಲ್ಲಿ.
ಒಂದೊಂದ್ ಟೈಮ್ ಹಂಗ ಸುಳಿ ಮಗನ ಬಿಟ್ಟ.
ಒಂದೊಂದ್ ಟೈಮ್ ಅಲ್ಲ, ನಾ ಬಂದಾಗ ನೋಡಿನಿ ಹಿಂಗ್ ತಿರ್ಗಾಡಿ ಹೋಗಿತಿ ಕಲ್ಲು, ಎಂದು ಜಾಗದ ಮ್ಯಾಗ ಎಂದು ಕಲ್ಲು ಹೋಗಿದಿಲ್ಲ.
ಅದನ್ನ ಕರೆಕ್ಟ್ ಹಿಡ್ಕೊಂಡ್ ನಿನ್ರಿ ನೋಡಕಲ್ಲ.
ಹಚ್ಚವ ಚಿನಿ ಹಚ್ಚವ.
ತೊಡಿ ಮ್ಯಾಗ ಪ್ರೆಷರ್ ಹಾಕಿನಿ ನಿಂದ್ರಂಗೆ ಇಲ್ಲ ಏನ ಏನು
ನೀನ ಹಚ್ಬ ಚಿನ್ನಿ. ಹಂಗೈತ್ರ ಕಲರ್ ಕರೆಸ್ಟ್ ಕಾಣಿ.
ದೊಡ್ಡ ಹೊಡೆದ ಅವನು ತೊಡಿ ಕದ ಕರಿ ಕರ್ರಗ್ ಬಿದ್ದ ನೋಡಿ.
ನಾನು ಬಿದ್ದಾಳ ಹಾಕ್. ಸರಿ. ಇಲ್ಲ
ಇಲ್ಲ
ಅವ್ನ ಮುಂದೆ ಅಂದ್ಬಿಡ್ತೇವೆ ಅದನ್ನ.
ಗಿಚ್ಚ ಇಲ್ಲಿ ಗಿಚ್ಚ ತಾನೆ.
ಗಿಚ್ಚು ಏನು ತನಕರ ಯಾವ ಮೇರ ಶೇರ್ ತಾನ.
ನೋಡಿ
ಚಿನ್ನ ಬೆಸ್ಟ್ ಹಚ್ಚ.
ಉಫ್.
ಅವ್ನ್ ಕೊಂಡ್ರ ಚಿನಿ
ಸರಿ ಏರ್ಬಿಡ್ ಸರಿ.
ಬನಂಟಿ ಹಂಗ ಬೇಕೇ ನಿಮಗ್ ಚಿನಿ ಯಾಡ್ ಚಿನಿಕ್ಯಾಡ ಮುಕ್ಳ್ಯಾನ ರುದ್ರ ಆಳೆ ಆಗಿಲ್ಲ ಕಡಿಗೆ. ಚಿನಿ ಹಚ್ಚಿ ಹಚ್ಚಿ ಚಿನಿ ಹಚ್ಚಿ ಹಚ್ಚಿ ಬರೀ ಅಂತ ಸುಮ್ ಬಿಡ್ತಿದ್ದೈತೆ ಅನ್ನಿ.
ಯಾಕ? ಹಾ
ಚಿನಿಗ್ ಬಾಳ್ ಕೆಟ್ಟ ರಿಮ್ ಇರ್ತೈತಿ.
ಹಾ
ನೀ ಅಂದ್ರ ಪವರ್ ಯಾವ ನೆಗ ನೆಗವ ಇರ್ತಾನ ಅವ ಚಿನಿ ಹಚ್ಚಿ ನೋಡಿ ಅವ್ನು.
ಹಾ ಹಾ ಸ್ವಲ್ಪ ಯಾನ್ ಸ್ವಲ್ಪ ಹಾ
ಜಗು ಜಗು ಪವಾರ್ಗೆ ಅದು ಒಂದ್ ಕಣದಾಗ ಹಚ್ಚಿ ನೋಡಿ ನೀ ಕೇಳ ಅಲ್ಲಿ ನಿತ್ತ ತುಳಿಬೇಕ, ನಿತ್ತ ತುಳಿಬೇಕ
ಸತ್ಯ ಹೋಗ್ತೀನಿ.
ಹಾ
ಅಂದ್ರೆ ಇನ್ನ ಹಚ್ಚತಾನ.
ಗುಣ್ಣಿ ಇಟ್ಟಿದ್ ಕೈ ಅದಾವ ಇವು ಬಳ್ಳ ಅಟ್ಟೆ ಹೆಚ್ಚು ನೆಗಿತಾರ ಅವ್ರು ಬರೀ ಟಾಯಲ್ ಮ್ಯಾಗ.
ಹೌದು ಹೌದು ಅಪ್ಪ ನೋಡಿನ.
ಇವು ಬಳ್ಳ ಹಿಂಗ್ ಸೀದಾ ಒಳಗ್ ಸೀದಾನ ಇರ್ತಾವ, ಬರೀ ಟಾಯಲ್ ಗಚ್ಚ ಇದ್ರ ಟಾಯಲ್ ಇದ್ರ ಮ್ಯಾಗ ನೆಗಿತಾನ.
ಯೋ ಅವನು ಬೆಂಶಿ ಮಂಟ್ರು ಹಂಗಪ್ಪ.
ಏ ಭೀಮ್ಸಿ ಹಚ್ಕೊಳ ಚಿನಿ ಅಟ್ಟೆ ಲೈಟ್ ಬಿಟ್ಟಿರ್ತೈತಿ. ಇಲ್ಲಿದಿಂದ ಇಲ್ಲಿ ಕಚ ಕಚ ಮಾಡಿದ ತಿಕ್ಕ ಬೆಟ್ಟೆ ಬಿಡು ತನವ.
ಗಚ್ಚ ಹಿಡಿತಾನವ ಹಿಂಗ್
ಅವನು ಬಾಳ ಉದ್ದದ ಗಚ್ಚಿಟ್ಟಾನ.
ಹಾ ಗಚ್ಚಿ ಹಿಡಿತಾವ ಬಾಳ.
ಹಿಂಗ್ ಹಿಡಿತಾನ ಹಿಂಗ್ ಹಿಡಿತಾನ ಭೀಮ್ಸಿ.
ಬಾ
ಬರೀ ಬಾ ಅನ್ನೋದು ಚಾನ್ಸ್ ಮಾಡೋದು ಮರಾಯ. ಯಾರ್ ಚಾನ್ಸ್ ನೋಡ ಮುಗಿಯತ್ ನಡಿ ಮಕ್ಕಳು ಮತ್ ಕಲ್ಲು ಹಿಂದಿನ ಜಾಸ್ತಿ ಹಾಕಿ
ಸರಿ ನಡು ಹಾಕೊಳ್ ಗುದ್ದು ನಡುನು ಹಚ್ಕೊಳ್ಳೋದು ನಮ್ಗೆ ಜಾಸ್ತಿ.
ಯಾರು ಇಲ್ದಾಗ ಹಡಿಸಿ ಮುಗಿತಂತದ. ಯಾರು ಇದ್ದಾಗ
ಇಂದ ಸರಿ.
ಮಾಡ್ತಾನ ಡೌಕಾರ.
ಈಗ ಎಷ್ಟ್ ಹತ್ಕೋತಿ ಹೊಳಿ ಬೀಳಲ್ಲ.
ಏ ಚಿನಿ ಹಂಗ ನಮ್ಮ ಏ ಇಂದ ಅಕ್ಕ ಸರಿ ಸಾಕು ಸರಿ.
ಟಾವೆಲ್ ಟಾವೆಲ್ ಪೂರ್ತಿ ಹಾಕಂಡ ಹೋತತಿ ಒಟ್ಟೆ. ಹೆಂಗ ಚಿನಿ ಹಚ್ಕೊಂಡಿ ಹೆಂಗ
ತುಲಾ ಅಂತ ಕೈಲಿ ಮೇಲೆ
ಹಾಕು ನೋಡೋಣ ಸಿಡಿ ನೀನ್ ದಮ್ಮಿದ್ರ ಹಾಕು ನೋಡೋಣ. ಜಿಗಿದ್ರ ಹಾಕಿಬಿಡ ಮತ್ತೆ.
ಏ
ಬೊಕ್ಕುಂದ ಮ್ಯಾಗ.
ಅಟ್ಟೆ ಪುಟ್ಟಿಲ್ಲ ಅದಕ್ಕ ಅದನ್ನ
ಹಚ್ ಕಲ್ ತಮ್ಮ ಮುಂದಿನ ಕಾಲ ಏ ಹಚ್ ಹಚ್ಚ.
ಜಬಡ್ಸ್ ಬಾಳ ಕಲ್ಲದ.
ಅವನು ಅವನು ಹಚ್ಚ ಸರ.
ನಂಬರ್ ಹಿಂದ್ ಮಾಡಿ ನಂಬರ್ ಹಿಂದ್ ಮಾಡಿ
ಚ ನಂಬರ ಗಿಂಬರ ಪವರ್ ಹಿಡ್ದೈತಿವಲ್ಲ ಅವ ಹುಚ್ಚುರ್ತೆ ಮಾಡ್ಲತ್ತಾನ.
ನಿನ್ ನಿನಗ ಅವಂಗ ಅವಂಗ
ಅಲ್ಲೋ ಕಿಸಬಾಯಿ ಪವರ್ ಲೇಡಿ ಕೈ ಹಾಕಲ್ಲ.
ಜಾ ಜಾತ್ರ್ಯಾಗ ನಾವ್ ಯಾನು ಇಲ್ದೆ ಮೂರ್ ಮೂರ್ ಸಲ ನೆಗಿಬೇಕ್ರ ಕದ.
ಹಾ
ಈ ಜಾತ್ರೆಯಾಗ
ಅವನ ಜಾತ್ರೆಯಾಗ
ಹಾ
ಇಲ್ಲಿ ಮೂರ್ ಮೂರ್ ಸಲ ನೆಗಿ
ಇಲ್ಲ ಆ ಡಿಬ್ನಿಗ್ ಹಚ್ಚಿ ಅರವತ್ತರ ಕಲ್ಲ ಅರವತ್ತಾರ ಕಲ್ಲು ನೆಗಿಲತ್ತನ್ನವ.
ನಾವು
ಹಾ
ಕೆಟ್ಟ ಹೆಗಡ್ ತುಂದಿದ್ ಈಗ ನೆಗಾಗ ನೆಗ್ಯಂಗಿಲ್ ಕರೆ.
ಹಾ
ಜಾತ್ರೆ ಕೇಳ ಹೆಂಗ್ ಬಿಡ್ತೀನಿ ಆಕಿನ.
ಹಚ್
ನೂರು ಕಲ್ ಹೊಡೆದಂಗ ಮಾಡ್ಲಿ ಒಮ್ಮೆ.
ಶಬೀರ್ ಅರವತ್ತತ್ತಿಗೆ ಹಚ್ಚ ಅರವತ್ತಂಗೆ ಇನ್ನೊಮ್ಮೆ.
ಅರವತ್ತಾರೇ ತಗೋನಿ ನಿಮ್ ಲೋಡ್ ಹತ್ತವಲ್ಲ ಈ ಕಡೆ ಪಕ್ಕ.
ನೀ ಮುಂದ್ ಬಾ, ನೀ ಮುಂದ್ ಬಂದ್ ಎತ್ತ ಸಾವಕಾಶ ಬರ್ತಾನ
ಕಾಯ್ತೀನಿ ತಡಿ ಅದಕ್ಕೆ.
ಯಾಕ
ಕೆಲ್ಸ ಹೋದಲ್.
ಇಲ್ಲ ಹಂಗಿರಂಗಿಲ್ಲ ಅದ ಏರ ಮೇಲೆ ಇರ್ತದ.
ಆ ಬೂಟಿ ಸಲುವಾಗಿ ಮಾಡ್ಲತ್ತಾನ.
ಅರವತ್ನಾಲ್ಕು ಕೆಳಗ್ ಮಾಡ್ಯಾನ.
ನಂಬರ್ ಹಿಂದ್ ಮಾಡಿ ಯಾವ
ಇಲ್ಲಿ ಹಚ್ಚಿನಿ ಗಬ ಗಬ ಮಂಡಿ ಹಚ್ಚಿ ಹೇಳ್ತೀನಿ ತಡಿ.
ನೆಗೆ ಹಿಂಗ
ಮಂಡಿ ಹಚ್ಚೋದ್ ಕಲ್ಯ ಕಲ್ತಾನ ಈಗ.
ಹಚ್ಚು ಏ ಬಿಡ ಏ ಅದ್ರ ಮುಂದಿನ ಹಚ್ತೇವೆ ನೋಡ. ಈ ಹಾಕ ಏ ಗಪ್ಪ
ಹೇಳ್ಗಪ್ಪ
ನೀನೊಮ್ಮೆ ನೆಗಿ ತೋರಿಸ್ ಕಡಿಗೆ ಅವ.
ಹಣ್ಣು ವಾರ ಆಡ್ದ ಪ್ಯಾಂಟ್ ಹಾಕೋತೀನಿ, ಹೊರಗೆ ಚಡ್ಡಿ ಹಾಕೊಂಡು ಪ್ಯಾಂಟ್ ಹಾಕೋತಿಲ್ಲ.
ಒಬ್ಬರು ಹಾಕೊಳಂಗಿಲ್ಲ.
ಏನು ಮಾತಾಡ್ತಿ?
ಏ ಹಾಕ ಅಂತ.
ಹಾಂ.
ಹಾಕ.
ಈ ಈ ಚಾನ್ಸ್ ಹೇಳತ್ತ ಹಂಗ
ಪ್ಯಾಂಟ್ ಪ್ಯಾಂಟ್ ಹೇಳತ್ತಾನ, ಇದು ಹಾಕೊಳ್ಳಾರ್ದ ಹಾಕೋತೀನಿ ಅಂತೇಳಿ.
ಇಲ್ಲ, ಹಾಯ್ ಹಂಗಿಲ್ಲ.
ಹಾಕೋತಾನೆ ಮತ್ತ ಅದ್ ನೋಡೇ ಇರ್ಬೇಕಲ್ಲ ಮಂದಿ.
ನಡು ನಡು. ಸರಿ ಸರಿ.
ಏ ಏ ಜಗ್ಗ ಜಗ್ಗ ಮರ ಜಗ್ಗ ಜಗ್ಗಲೇ.
ಜಗ್ಗ ಕೈ ಬ್ಯಾನ ಹಚ್ಚಿ
ಜಗಲೇ
ಏ ಜಗ್ಗ.
ಮತ್ತೆ
ಹಚ್ ಕಾಲ್ ಮುಂದಿಂದ ಏ ಮಲೆ ಹಚ್ ಮುಂದಿನ ಕಾಲ್. ಇದು ಸಿಡಿ ಹಾಕಾಕ ಯಾಕೆ ಬರ್ತೈತಿ? ಮೊಳಕಾಲ ಚಿತ್ತಿಲ್ಲ.
ಮಿನಿಮಮ್ ಮಿನಿಮಮ್ ನೀ ಬೇ ಮೂರು ದಿವಸ ಬಿಟ್ಟು ಅಂದ್ರ ಒಂದ್ ಅರವತ್ತೆಂಟರ ನೆಗಿಬೇಕು.
ಏಪ್ಪ ನಾ ಇವತ್ತೊಂದು ಹತ್ರ ನಿಗದಾಗ ಸುದ್ದೈತಿ ಮತ್ತ ನನಗೆ
ಹಚ್.
ಅವನು ಮಂಡಿ ಹೋಗಿದ್ದೀನಿ.
ಎಪ್ಪತ್ತೆಂಟರ ಚಾ
ಅಟ್ ಮೂರ್ ನಿಕ್ಯಾಮ್ಸ್ನ್ಯಾಗ ಅರ್ಧ ಆಯುಷ್ ಕಳಿತಾನ ನೋಡ್ ನಾ.
ಹ್ಞೂ ಅಯ್ಯೋ.
ಅರ್ಧ ನಂದು ಕಂಡದ್ದ.
ಹಾ ಅದವನಗತ್ಲೆ ಇವನು ಮೂರ್ ಮೂರ್ ಇಯರ್ಸ್ ಆತಾನ.
ಏ ಇಲ್ಲ, ಕಾಮಂಡಿ ಬರೋದ
ಓಡಿ ಹೋಗೋದಿಲ್ಲ ಬಾ ಅದಕ್ಕೆ.
ಅದಮ್ ಕರ್ನಾಟಕ ಕೇಸರಿ ಹತ್ತವ.
ಹಾ ಹೌದು, ಕರ್ನಾಟಕ.
ಹಾಕಿ ನೋಡುನು.
ಈ ಈ ಆ ಅರವತ್ತಾರು ಕಲ್ಲು ಒಮ್ಮೆ ನೆಗಿ ಕೇಶಿಂದ ಮೂರ್ ತಿಂಗಳ ಮರಿಗಿನ ಕಲ್ಲ ಹಂಗದ ಕಲ್ಲು ನಮ್ಮಲ್ಲಿ ಉಡ್ದಾರ ಗಲ್ಯಾನ
ಹಿಂಗ್ಯಾಕೆ ಇವತ್ತ ನನಗೆ ಯಾಕ
ನೀವು ಹುಡ್ದಾರ್ಗಲ್ಲಿ ತಿರ್ಬೇಡಿ.
ಇಲ್ಲಿ ನೋಡ್ತೋಗಿ.
ಯಪ್ಪ ಹಚ್ಚ ಸಿಡಿ ಹಾಕಕ್ ಹೋಗಿ ಕಾಲ್ ಕೂತ ಹಚ್ಚ ಕಾಲ್ ಹಚ್ಚ.
ಹೋದ್ ನೋಡ. ಅದ ಅದನ್ನ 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 ನೆಗದ್ ಮುಕ್ಳಿ ಎಲ್ಲ ಬ್ಯಾನ್ ಆಗಿತ್ತು ನೋಡಿ.
ಏ ಒಣಕೋ ಒಣಕೋ.
ಯಾಕೆ ಅರವತ್ನಾಲ್ಕು
ಇದನ್ನ
ಅರವತ್ತು ಅರವತ್ನಾಲ್ಕು.
ಹಚ್ಚ. ಏ ಅಣ್ಣ ಹಚ್ಚಿದ ಇದು ಹಚ್ಚಿದ್ ಕೈಲಿ ಎತ್ತಿ ಮುಂದ್
ಇದನ್ನ ನೆಗಿ ಮೂರ್ ತಿಂಗಳು ಬಿಟ್ಟಿನ.
ಏನ ತಡಿಯಪ್ಪ, ಅರವತ್ನಾಲ್ಕು.
ಬರ್ತ. ಆ, ಅಲ್ಲಿ ಸೈಡಿಗೆ ಹಚ್ಚ ನನಗ. ಸೈಡಿಗೆ ಹಚ್ಚಿ ಇಲ್ಲೇ ಹಚ್ತೀರಿ ಅಲ್ಲಿ ಮುಂದೆ.
ಅವ್ನ್ ಸೈಡಿಗೆ ಹಚ್ಚ, ಇಲ್ಲೇ ಹಚ್ಚ, ಇಲ್ಲೇ ಹಚ್ಚ, ಹಿಂದೆ ಇಲ್ಲೇ ಹಚ್ಚ, ನನಗೆ ಹಚ್ಚ.
ಮಗ್ಲ ಜೋಡ್ ಮನುಷ್ಯ ಆದ್ರ ತಿಂಡಿ ಬಾಳ ಬೀಳ್ತೈತಿ ಅಂದ್ರ ಹೋಗ್ತಾವ.
ಬಿಡು.
ಅಲ್ಲೇ ಶಬ್ಬೀರ ಶಬ್ಬೀರ
ಹಂಗ್ ನೋಡ.
ನೀವು ಸಣ್ಣ ಹುಡುಗನ ಜೋಡಿ ನೆಕ್ಕೋತ್ ಬರ ಅಣ್ಣ ಜೋಡಿ
ನೋಡ್ ಎಲ್ಲಿ ಶಬ್ಬೀರ ಎಲ್ಲಿ?
ಕಲ್ ಹೋಗಿಲಿಲ್ಲ ಇದೀಗ?
ನೆಗಿಬೇಕು. ಹ್ಮ್.
ಕಲ್ ಹೋಗಿಲ್ಲ?
ನಿತ್ಯ ನೆಗಿತಾನ ನೋಡಿ.
ನೆತ್ ಹಾಕ್ಲೋ ಏನು ಕುತ್ ಹಾಕ್ಲೋ ಹೇಳ್ರಿ.
ನಿಂತ
ತುಲಾಕೆ ಮಾತಾಡ್ತಾನಾಗತ್ತಿಲ್ಲ
ಕೇಳ
ನಿನ್ನೇದ ಬಾಳ ಅಂದೋಸ್ತ, ನೀನ್ ನಿತ್ ನೆಗದ್ರ ಒಪ್ಪಿನೇ ಕೂತ್ ನೆಗದ್ರ ಒಪ್ಪಿನ.
ಅದಕ್ಕೆ. ಏ ಹನುಮಂತ ಬಾ. ಸರಿ ಹಂಗಂದ್ರ
ದುಬಣ್ಯಾಗ ಹೋಗದಿ ಹೋಗ್ ಬಂದಿ ಹೋಗದಿಪ್ಪ ಹೊಡ್ಕೋತ ಬಂದೆ.
ಯಾರ?
ನನ್ನ ಬೈಗೋಣ ಮೊದ್ಲೇ ಹೊಡ್ಕೋತ ಬರೋ ಚಟ ಬಾಳ ಅವನು.
ಹ್ಮ್ ಸರಿ ಸರಿ ಸರಿ. ಹಾಕ್. ಸಿನಿಮಾಗಳು ಭಾಳ ಇಲ್ಲ ನೀವು.
ಏ ಸುಮ್ಮನೆ ಚಿನಿ ಹಚ್ಕೋತ.
ಸರಿ ಹಾಕ್ ಸರಿ ಸರಿ ಸರಿ.
ಹೋಗದ್ ಮ್ಯಾಗ.
ಮಂಡಿ ಹಚ್ಚಿನ ಏನಾದ್ರೂ ಟೈಮು ತಿಂಗಳು ತಾಲೀಮ್ ಬಿಟ್ಟು ನಾನು ಸಿಡಿ ಹಾಕ್ತೀನಿ ಈಗಿನ ಹಂಗ ಓಣ ತೊಂಬತ್ತು
ಏ ಇಲ್ಲ ಸಮ್ ಸಮ್ ಯಾಕೋ
ಸಿಡಿ ಹಾಕ್ತಾನ ಕಲ್ಲೆ ತಲೆ ಹಂಗ ತೆಗಿಲಿಲ್ಲ ಅವ.
ಬೈ ಇಲ್ಲಿ ಅಲ್ತಾನ ಇಲ್ಲಿದ್ ಬಂದಿ ಹುಚ್ಚು ಮಾಡ್ಬೇಡ, ಹಚ್ ಕಾಲ್ ಮುಂದಿಂದ.
ಜಗ್ಗಿ ಬಿಟ್ಟ.
ಯಾರ?
ಅದೇ ಬರ ಆಗುತ್ತು.
ಅದೇನು ಅನ್ಸೋದು ಗೊತ್ತನ?
ಹ್ಮ್ ಹ್ಮ್
ಹಂಗ ತೆಗಿ ತೆಗಿ.
ಇನ್ನೊಂಬ ಹಂಗೆ.
ಅವಕ್ಕ ಎಪ್ಪತ್ತು ನೆಗಿಬೇಕ್ ನೀ.
ಹಾ
ಮತ್ ಎಪ್ಪತ್ ನೆಗಿಬೇಕ್ ನೀ ಅಂದ್ರ ಟಾರ್ಗೆಟ್ ನಿಂದ.
ಇಲ್ಲ ಇನ್ನೊಂದ್ ಬರ್ಲಿ ಅವ್ನ್ ಹಿಂದಿನ.
ಎಪ್ಪತ್ ಮೂರ್ ನೆಗಿದಿ ಮತ್ತ.
ಅದೇ ಬಾರ ಆಗುತ್ತು.
ನಮ್ಮಲ್ಲಿ ನಮ್ಮಲ್ಲಿ ಎಪ್ಪತ್ ನಮ್ ಬಿಚ್ಚರಿಗೆ ಎಪ್ಪತ್ ನೆಗದಾಗ ನಾ ಇದನ್ ಈ ಕಲ್ ನೆಗಿವಿನಿ.
ಮಾಡ ಹೈ ಇದು ಮಾಡಬಾರದು.
ಹಾ ಎಪ್ಪತ್ತೆರಡು.
ಇಲ್ಲಿ ಇಲ್ಲಿ ಎಪ್ಪತ್ ನೆಗಿದ ನಮ್ಮಲ್ಲಿ ಎಪ್ಪತ್ತೊಂದ್ ನೆಗಿವಿನಿ.
ಬಾ ಏ ಬಾ.